ನಾಗಮಂಗಲ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯ ವಿರುದ್ಧ ರೋಗಿಗಳು ಮತ್ತು ಸಾರ್ವಜನಿಕರಿಂದ ಹಲವಾರು ದೂರುಗಳು ದಾಖಲಾಗಿದ್ದ ಹಿನ್ನೆಲೆಯಲ್ಲಿ ಇಂದು ಸಾರ್ವಜನಿಕ ಆಸ್ಪತ್ರೆಗೆ ರಾಜ್ಯ ಮುಖ್ಯ ಜಾಗೃತ ಅಧಿಕಾರಿ ಕೆಆರ್ ಶ್ರೀನಿವಾಸ್ ಅವರು ದಿಢೀರ್ ಭೇಟಿ ನೀಡಿ ಅಧಿಕಾರಿಗಳಿಗೆ ಅಚ್ಚರಿಯನ್ನ ಮೂಡಿಸಿದರು. ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳ ವಾರ್ಡ್ಗಳಿಗೆ ಭೇಟಿ ನೀಡಿ ರೋಗಿಗಳೊಂದಿಗೆ ಕುಂದುಕೊರತೆಗಳನ್ನು ವಿಚಾರಿಸಿ ಚರ್ಚೆಯನ್ನ ನಡೆಸಿದರು. ನಂತರ ಕಚೇರಿಗೆ ತೆರಳಿ ಸಂಪೂರ್ಣ ಕಡತಗಳನ್ನು ಪರಿಶೀಲನೆ ಮಾಡಿದರು.
ಫಾರ್ಮಸಿಸ್ಟ್ ಇದ್ದಾರಾ?
ಸಾರ್ವಜನಿಕ ಆಸ್ಪತ್ರೆಯ ಹಲವಾರು ನ್ಯೂನ್ಯತೆಗಳ ಕುರಿತು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ಸರ್ಕಾರದಿಂದ ಬರುವಂತಹ ಸೌಲಭ್ಯಗಳನ್ನ ಸದುಪಯೋಗ ಪಡಿಸಿಕೊಳ್ಳಬೇಕು ಅಂತ ತಿಳಿಸಿದರು.
ಆಗ್ಲಿ, ಇವರಿಬ್ಬರೇ ಕುತ್ಕೊಂಡು ಮಾಡಲಿ, ಇನ್ಯಾರೋ A B R K support ತೆಗೆದುಕೊಂಡು ಮಾಡಲಿ, ನರ್ಸಿಂಗ್ ಸ್ಟಾಫ್ಸು, ಫಾರ್ಮಸಿಸ್ಟು ಎಲ್ಲ ಕುತ್ಕೊಂಡು. ಇಂಟೆಂಟ್ is important ಅಲ್ವಾ?
ಅಧಿಕಾರಿಗಳ ವಿರುದ್ಧ ಅಸಮಾಧಾನವನ್ನು ಹೊರಹಾಕಿದ ರಾಜ್ಯ ಮುಖ್ಯ ಜಾಗೃತ ಅಧಿಕಾರಿ ಕೆಆರ್ ಶ್ರೀನಿವಾಸ್ ಅವರು, ಅತ್ಯುತ್ತಮವಾದ ಸೌಲಭ್ಯವಿರುವ ಈ ಆಸ್ಪತ್ರೆಯಲ್ಲಿ ನುರಿತ ತಜ್ಞ ವೈದ್ಯರುಗಳಿದ್ರೂ ಕೂಡ ಹೆಚ್ಚಿನ ಸಂಖ್ಯೆಯ ರೋಗಿಗಳನ್ನ ಬೇರೆ ಆಸ್ಪತ್ರೆಗಳಿಗೆ ಶಸ್ತ್ರಚಿಕಿತ್ಸೆಗೆ ಕಳಿಸಿರೋದು, ಔಷಧಿಗಳನ್ನ ಖಾಸಗಿ ಮೆಡಿಕಲ್ಗಳಿಗೆ ಚೀಟಿ ಬರೆಯುವುದು, ಈ ಟೆಂಡರ್ ಪ್ರಕ್ರಿಯೆ ನಡೆಸದಿರುವ ಬಗ್ಗೆ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು.
ಒನ್ ಅವರ್ಗೆ ಹೋಗಿದ್ದೋ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಎಪ್ಪತ್ತು ಲಕ್ಷ ಕ್ಲೈಮ್ ಮಾಡಿದ್ದಾರೆ ಒಂದು ವರ್ಷದಲ್ಲಿ, ಹೌದಲ್ವಾ? ನೀವು ಜನರಲ್ ಹಾಸ್ಪಿಟ್ಲು ಇಟ್ಕೊಂಡು ಎಂಟತ್ತು ಜನ ಸ್ಪೆಷಾಲಿಟಿ ಇಟ್ಕೊಂಡು ಆಪ್ರೇಷನ್ಸ್ ಮಾಡಿ ನಮ್ಮಲ್ಲೂ ಬರೀ ಎಪ್ಪತ್ತು ಸಾವಿರ ಆಗಿದೆ. ಎಚ್ ಕೆ ಆಸ್ಪತ್ರೆ ಕ್ಲೈಮ್ಸ್ ಬಂದರೆ ನೈಜ ಪ್ರಕರಣಗಳಲ್ಲಿ ದುಡ್ಡು ಸಿಗುತ್ತೆ, ಹೌದಲ್ವಾ? ಇನ್ನೊಂದು ಇನ್ನೂ ಒಂದು ಎಪ್ಪತ್ತು ಲಕ್ಷ ಜಾಸ್ತಿ ತೆಗೆದುಕೊಂಡ್ರೆ ನಿಮಗೆ ಇನ್ಸೆಂಟಿವ್ ಸಿಗುತ್ತೆ ಒಂದು ಇಪ್ಪತ್ತು ಲಕ್ಷ, ಇನ್ನು ಮೂವತ್ತು ಲಕ್ಷ ರೂಪಾಯಿ ಹೆಚ್ಚಿಗೆ ಔಷಧಿ ತೆಗೆದುಕೊಳ್ಳಿಕ್ಕಾಗುತ್ತಾ? ನಿಮ್ಗೆ ಏನು ಸಪೋರ್ಟ್ ಬೇಕು ಕೇಳಿ, ಡಾಕ್ಟರ್ಸ್ ಎಲ್ಲ ಬರ್ಕೊಡ್ಬೇಕು, ಕೇಸ್ ಶೀಟು, ನರ್ಸಿಂಗ್ ಸ್ಟಾಫ್ಸು ಎಲ್ಲ ಫೋಟೋ ತೆಗಿಲಿಕ್ಕೆಲ್ಲ ಅಸಿಸ್ಟೆನ್ಸ್ ಬೇಕಾದ್ರೆ ಕೊಡ್ತಾರೆ. ಅದು ನಾನು ಒಂದು ಮೀಟಿಂಗ್ ಕಂಡಕ್ಟ್ ಮಾಡ್ತೀನಿ, ಅವ್ರಿಗೂ ಹೇಳಿರ್ತೀನಿ, ಹೆಚ್ಚು ಕ್ಲೈಮ್ ಮಾಡೋಕ್ಕೆ ಮಾಡಬೇಕು.
ಇದೇ ಸಂದರ್ಭದಲ್ಲಿ ರಾಜ್ಯ ಮುಖ್ಯ ಜಾಗೃತ ಅಧಿಕಾರಿ ಕೆಆರ್ ಶ್ರೀನಿವಾಸ್ ಮಾತನಾಡಿ, ಸಾರ್ವಜನಿಕರಿಂದ ಹಲವು ದೂರುಗಳು ನಮ್ಮ ಕಚೇರಿಗೆ ಬಂದಿದ್ದರ ಅನ್ವಯ ದಿಢೀರ್ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದೇನೆ. ಈ ಸಂದರ್ಭ ತಜ್ಞ ವೈದ್ಯರು ಅಗತ್ಯ ಸೌಲಭ್ಯಗಳಿದ್ರೂ ಶಸ್ತ್ರಚಿಕಿತ್ಸೆ ಮಾಡದೆ ಬೇರೆ ಆಸ್ಪತ್ರೆಗಳಿಗೆ ಕಳಿಸಿರುವುದು ಮೇಲ್ನೋಟಕ್ಕೆ ಕಂಡುಬಂದಿದೆ. ಅಂತಹ ವೈದ್ಯರ ಸಂಪೂರ್ಣ ವರದಿ ಪಡೆದು ಕ್ರಮ ಜರುಗಿಸಲಾಗುತ್ತೆ. ಆಸ್ಪತ್ರೆಯಲ್ಲಿ ಕೆಲವು ಲೋಪದೋಷಗಳು ಕಂಡುಬಂದಿದ್ದು ಸರಿಪಡಿಸಿಕೊಳ್ಳಲು ಸೂಚಿಸಿದ್ದೇನೆ ಎಂದರು.
ಮುಖ್ಯ ಜಾಗೃತಾಧಿಕಾರಿ ಕೆಲಸ ಏನಪ್ಪ ಅಂತ ಅಂದರೆ ಆಸ್ಪತ್ರೆಗಳಿಗೆ ಸರ್ಪ್ರೈಸ್ ವಿಸಿಟ್ ಕೊಡುವಂಥದ್ದು, ಏನಾದ್ರು ಲೋಪದೋಷಗಳಿದ್ರೆ ಅದನ್ನು ಗುರುತಿಸಿ ಶಿಸ್ತು ಕ್ರಮಕ್ಕೆ ಶಿಫಾರಸು ಮಾಡುವಂಥದ್ದು ಮತ್ತು ಒಳ್ಳೆಯ ಕ್ರಮಗಳೇನೇನು ಅಳವಡಿಸ್ಕೋಬೇಕು ಆ ಕುರಿತು ಶಿಫಾರಸು ಕೊಡುವಂಥದ್ದಾಗಿರ್ತದೆ. ಸಾರ್ವಜನಿಕರು ಯಾವುದೇ ದೂರುಗಳಿದ್ರೂ ಕೂಡ ಆಸ್ಪತ್ರೆಗಳ ಅವ್ಯವಸ್ಥೆ ಕುರಿತಾಗಿ ನಮಗೆ ದೂರನ್ನು ಬರೀಬೋದು. ಮುಖ್ಯ ಜಾಗೃತಾಧಿಕಾರಿ, ಆರೋಗ್ಯ ಸೌಧ, ಮಾಗಡಿ ರಸ್ತೆ, ಬೆಂಗಳೂರು ಈ ವಿಳಾಸಕ್ಕೆ ದೂರು ಬರೆದ್ರೆ ನಾವು ಅಪರಾಧದ ಆಧಾರದ ಮೇಲೆ ನಾವು ವಿಚಾರಣೆಯನ್ನು ಕೈಗೊಳ್ತೇವೆ. ನಮ್ಮ ಕಚೇರಿಯಲ್ಲಿ ಯಾವ್ದಾದ್ರು ಆಸ್ಪತ್ರೆಗಳ ಹಣಕಾಸು ದುರ್ಬಳಕೆ ಮಾಡ್ತಾ ಇದ್ದರೆ, ನಾಗರಿಕರನ್ನ ಸೌಜನ್ಯಯುತವಾಗಿ ಮಾತಾಡಿಸಿಲ್ಲ ಅಂದರೆ, ವೈದ್ಯರು ಅಥವಾ ಸಿಬ್ಬಂದಿಗಳು ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ, ಔಷಧಿಗಳನ್ನ ಹೊರಗಡೆ ಬರೀತಾ ಇದ್ದಾರೆ ಅಥವಾ ಏನಾದರೂ ನಿರೀಕ್ಷೆ ಮಾಡ್ತಾ ಇದ್ದಾರೆ ರೋಗಿಗಳಿಂದ, ಈ ಎಲ್ಲ ಪ್ರಕರಣಗಳಲ್ಲಿ ಲಂಚ ತೆಗೆದುಕೊಳ್ತಾ ಇರೋದನ್ನ ನಮಗೆ ದೂರುಗಳನ್ನ ಬರೆದ್ರೆ ಖಂಡಿತ ವಿಚಾರಣೆ ಮಾಡಿ ಶಿಫಾರಸು ಮಾಡ್ತೀವಿ. ಈಗಾಗಲೇ ಅನೇಕ ಜನರನ್ನ ಅಮಾನತಿಗೆ ಶಿಫಾರಸುಗೊಳಿಸಲಾಗಿದೆ, ಅಮಾನತಾಗಿದ್ದಾರೆ ಕೂಡ ಆ, ಜಾಗೃತ ಅಧಿಕಾರಿಗಳ ವರದಿಯಿಂದ.